स्वागत है आपका यूटीवी न्यूज चैनल में। मैं आपके साथ मोहम्मद यासीन नैकोरी।
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಇಲ್ಲಿ ನಮ್ಮ ಮನಗೂಳಿ ಎಸ್ ಪಿಯ ಪ್ರಾಣ ಇಲ್ಲಿ ಪ್ರದೇಶದಲ್ಲಿರುವಂತಹ ಎಲ್ಲ ನಮ್ಮ ದಲಿತ ಬಂಧುಗಳ ಹೋರಾಟ ಏನು, ಅಲ್ಲೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಆಗ್ಬೇಕಂತ ಹೇಳಿ ಮತ್ತು ಅದಕ್ಕಿರುವಂತಹ ಸ್ಥಳವನ್ನು ಇವತ್ತು ಸರ್ಕಾರದ ಸ್ಥಳ, ಅದು ಅದು ಯಾವುದೇ ರೀತಿಯ ವಕ್ಫ್ ಆಸ್ತಿ ಅಲ್ಲ. ಆದಾಗ್ಯೂ ಕೊಟ್ಟಿ ದಾಖಲೆ ಪತ್ರಗಳನ್ನು ತಯಾರು ಮಾಡಿ ಇವತ್ತು ಇಡೀ ಆ ಜಾಗ ವಕ್ಫ್ ಆಸ್ತಿ ಅಂತ ತೊಂಬತ್ತೇಳರಲ್ಲಿ ಮೊಹಮ್ಮದ್ ಮೊಹಸಿನ್ ಜಿಲ್ಲಾಧಿಕಾರಿ ಇದ್ದಾಗ ಇಡೀ ವಿಜಯಪುರ ನಗರದಲ್ಲಿ ಸಾವಿರಾರು ಎಕರೆ ಇವತ್ತು ಜಮೀನನ್ನ ಈ ರೀತಿ ವಕ್ಫ್ ಅಂತೇಳಿ ಅನಧಿಕೃತವಾಗಿ ಘೋಷಣೆ ಮಾಡಿಕೊಂಡು ಸರ್ಕಾರದ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಮತ್ತು ಯಾವ್ಯಾವ ಇಲಾಖೆಯ ಅಧಿಕಾರಿಯಾಗಿ ಕೆಲಸ ಮಾಡಿದ್ರು ಸಹ ಬಿಜಾಪುರದ ಉಸ್ತುವಾರಿ ಕಾರ್ಯದರ್ಶಿಯಾಗಿ ಬಿಜಾಪುರದಲ್ಲಿ ಬರುವ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲ ಆಸ್ತಿಗಳನ್ನು ವಕ್ಫ್ ಬೋರ್ಡ್ಗೆ ಸೇರ್ಪಡೆ ಮಾಡುತ್ತೆ ದೊಡ್ಡ ಸಂಚನ್ನ ಮೊಹಮ್ಮದ್ ಮೊಹಸಿನ್ ಮಾಡ್ಕೊಂಡು ಬಂದಿದ್ರು. ನಿಮಗೆಲ್ಲ ಗೊತ್ತಿದೆ, ದರ್ಗಾದಲ್ಲಿ ಸುಮಾರು ಎಪ್ಪತ್ತು ಎಕರೆ ಜಮೀನನ್ನ ಸರ್ವೆ ನಂಬರ್ ಎಂಟುನೂರ ಹನ್ನೊಂದು ಸರ್ವೆ ನಂಬರ್ ಮತ್ತು ನಮ್ಮ ದಲಿತರು ಸ್ಮಶಾನ ಏನಿದೆ, ನಮ್ಮ ಎ ಪಿ ಎಂ ಸಿ ಪಕ್ಕ ಏನು ಇಂಡಿ ರೋಡದಲ್ಲಿ ಏನು ಸ್ಮಶಾನ ಇದೆ, ಅದು ಸಹಿತ ಜೈನ ಸಮಾಜದ ಸ್ಮಶಾನ, ನಮ್ಮ ಹಿಂದುಳಿದ ಗೊಲ್ಲರ ಸಮಾಜ, ಉಳಿದೆಲ್ಲ ಸಮುದಾಯಗಳ ಸಮಾ ಸ್ಮಶಾನ ಭೂಮಿ ಸಹ ಇವತ್ತು ಘೋಷಣೆ ಮಾಡಿಕೊಂಡಿದ್ದಾರೆ. ತೊಂಬತ್ತೇಳರಲ್ಲಿ ದಾಖಲೆ ಏನು ಮಾಡಿದ್ದಾರೆ, ಇಲ್ಲಿವರೆಗೆ ಇವತ್ತಿನವರೆಗೆ ಅದು ನಮ್ಮ ಕಂದಾಯ ಇಲಾಖೆ ಆಸ್ತಿ ಇದೆ. ನಿಮ್ದೇನು ಇವತ್ತು ಜಾಗ ಇದೆ, ಅಲ್ಲಿ ಒಂದು ಸಣ್ಣ ಮಸೀದಿ ಇದೆ, ಅಲ್ಲಿ ನಮಾಜ್ ಮಾಡೋದಿಲ್ಲ, ಯಾವುದೇ ಪ್ರಾರ್ಥನೆ ಇಲ್ಲ, ಏನೂ ಇಲ್ಲ. ಎಲ್ಲಿ ಪ್ರಾರ್ಥನೆ ಇಲ್ಲ, ಎಲ್ಲಿ ನಮಾಜ್ ಇರೋದಿಲ್ಲ, ಅದು ಮಸೀದಿ ಅಂತೇಳಿ ಆಗೋದಿಲ್ಲ ಅಂತ ಅವ್ರ ಧರ್ಮನೇ ಹೇಳ್ತದೆ. ಆದಾಗ್ಯೂ ಉದ್ದೇಶಪೂರ್ವಕವಾಗಿ ಕೇವಲ ನಾವು ಅಲ್ಲೊಂದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ನಾನು ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಅನುದಾನವನ್ನು ಅಲ್ಲಿ ಕೊಟ್ಟು ಒಂದು ಸಮುದಾಯ ಭವನ ಕಟ್ಟಬೇಕಂತ ಹೇಳಿ ನಾವು ಹೋಗಿ ಭೂಮಿ ಪೂಜೆ ಮಾಡಿದ್ವಿ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಸಹ ಪಾಪ ಮೊನ್ನೆ ಕರೆದು ಅವ್ರಿಗೆ ತಿಳುವಳಿಕೆ ಹೇಳಿ, ಇದು ಸರ್ಕಾರ ಜಾಗ ಇದೆ, ನಿಮ್ಮ ಜಾಗ ಅಲ್ಲ, ನೀವು ಇಷ್ಟು ಜಾಗ ಅವ್ರಿಗೆ ಬಿಟ್ಟು ಕೊಟ್ಟು ಬಿಟ್ರೆ ನಿಮಗೂ ಅನುಕೂಲ ಆಗ್ತದೆ, ಮತ್ತು ಆ ದಲಿತ ಸಮಾಜದ ಬಂಧುಗಳಿಗೂ ಅಲ್ಲಿಯ ಜನರಿಗೆ ಚಟುವಟಿಕೆ ಮಾಡುಗಳು ಮಾಡಲಿಕ್ಕೆ ಯಾವುದೇ ಸಾಂಸ್ಕೃತಿಕ ಚಟುವಟಿಕೆ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿವಸ ಆಗಲಿ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಧರ್ಮದ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಕೇಂದ್ರ ಆಗ್ತದೆ ಅನ್ನುವಂಥದ್ದನ್ನು ಅವರು ಮನಗಾಣಿಸುವಂಥ ಪ್ರಯತ್ನ ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಅದನ್ನೆಲ್ಲ ಮೀರಿ ಇವತ್ತು ಬೆಳಗಾವಿಯಲ್ಲಿರುವಂಥ ವಕಫ್ದ ಟ್ರಿಬ್ಯುನಲ್ಗೆ ಹೋಗಿ ಸ್ಟೇ ತಗೊಂಡು ಬಂದಿದ್ದಾರೆ. ಆದರೆ ಇಷ್ಟೊತ್ತಿನ ಸುದೀರ್ಘವಾಗಿ ನಮ್ಮೆಲ್ಲ ಏನು ನಮ್ಮ ಸಮುದಾಯದೆಲ್ಲ ನಮ್ಮ ಯುವಕರು ಬಂದಿದ್ದರು ನನ್ನ ಜೊತೆಗೆ, ಜಿಲ್ಲಾಧಿಕಾರಿಗಳ ಜೊತೆಗೆ ಇಷ್ಟೊತ್ತಿನವರೆಗೆ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಈಗ ನಮ್ಮ ಡಿ ಸಿ ಅವರ ಕೈನೂ ಅಲ್ಲಿ ಕಟ್ಟಿದೆ, ಯಾಕಂದರೆ ಸ್ಟೇಟಸ್ ಕೋ ಇರೋದ್ರಿಂದ ಅವರು ಯಾವುದೇ ಕ್ರಮ ತಗೋಲಿಕ್ಕೆ ಆಗದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಕಾನೂನಾತ್ಮಕವಾಗಿ ಈ ದೇಶದಲ್ಲಿ ಬಹಳ ದೊಡ್ಡ ಚರ್ಚೆ ನಡೆದದ್ದು ವಕ್ಫ್ ಆಸ್ತಿ ಬಗ್ಗೆ. ನಿಮಗೆಲ್ಲ ಗೊತ್ತಿಲ್ಲ, ಇದು ಬಿಜಾಪುರ ಅಷ್ಟೇ ಅಲ್ಲ, ಇವತ್ತು ನಮ್ಮ ದೇಶದಲ್ಲಿ ಈ ಕೆಟ್ಟ ಕಾನೂನನ್ನು ಜವಾಹರ್ಲಾಲ್ ನೆಹರು ತಂದರು. ಯಾರು ಪಾಕಿಸ್ತಾನ ಕೂಡಿ ಹೋದ್ರಲ್ಲ ಅವರ ಆಸ್ತಿಗಳು ಇರಬಹುದು, ಅಥವಾ ಅದನ್ನೆಲ್ಲ ಸುಮಾರು ಹನ್ನೆರಡು ಲಕ್ಷ ಎಕರೆ ಭಾರತದಲ್ಲಿ ಇವತ್ತು ವಕ್ಫ್ ಆಸ್ತಿ ಅಂತೇಳಿ ಘೋಷಣೆ ಮಾಡಿಬಿಟ್ರು. ಅದನ್ನು ನಾವು ಚಾಲೆಂಜ್ ಸುಪ್ರೀಂ ಕೋರ್ಟ್ನಾಗೂ ಮಾಡಲಾರ್ದಂಥ ಕಾನೂನು ಮಾಡಿಬಿಟ್ಟಿದ್ದಾರೆ. ಈಗ ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಆ ಟ್ರಿಬ್ಯುನಲ್ ಒಂದೇ ನಮ್ಮ ವಾದ ಮಂಡನೆ ಮಾಡ್ಬೇಕು. ಅಲ್ಲಿ ಯಾವ ಕಳ್ಳತನ ಮಾಡ್ಯಾನಲ್ಲ, ಕಳ್ಳತನ ಕಳ್ಳನ ಮುಂದೆನೇ ವಾದ ಮಾಡ್ಬೇಕು ನಾವು. ಇದು ನಮ್ಮದೈತೆ ಅಂತ ನಿಮಗೆ ಬರ್ತದೆ. ಕರುವಿ ಮಹಾಲಕ್ಷ್ಮಿ ಗುಡಿನೂ ವಕ್ಫ್ ಅಂತ ಹೇಳ್ತಾರೆ. ಬಿಜಾಪುರ್ನಾಗ ಇಂಥವು ಭಾಳಷ್ಟು ವಕ್ಫ್ ಅಂತೇಳಿ ಆಸ್ತಿಗಳೆಲ್ಲ ಅಕ್ರಮವಾಗಿ ಇವತ್ತು ನೋಂದಣಿ ಮಾಡಿದ್ದಾರೆ. ಅದಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಬಿಜಾಪುರ ನಗರದ ಮೂರು ಆಸ್ತಿಗಳು ಅದು ವಕ್ಫ್ ಅಲ್ಲ, ಅದು ಸರ್ಕಾರ ಕಂದಾಯ ಇಲಾಖೆದ ಆರ್ಡರ್ ಆಗಿದೆ. ಈಗ ಅದನ್ನು ನಾವು ಜಿಲ್ಲಾಧಿಕಾರಿಗಳು ಹೇಳಿದ್ದೀವಿ, ಅದನ್ನು ತಕ್ಷಣ ಅದನ್ನು ಸರ್ಕಾರದ ಮಾಡ್ ಮಾಡಬೇಕು, ವಕ್ಫ್ ಅನ್ನುವಂಥದ್ದು ಅದರಿಂದ ತೆಗೆದು ಹಾಕ್ಬೇಕಂತ ಹೇಳಿದ್ವಿ, ಅವರು ಒಪ್ಕೊಂಡಿದ್ದಾರೆ. ಇದು ಸಹ ನಾವು ಈ ಕೇಸನ್ನು ಸಹ ನಾವು ಜವಾಬ್ದಾರಿ ತಗೊಂಡಿದ್ದೇನೆ. ಅದನ್ನು ಸಾರ್ವಜನಿಕ ಹಿತಾಸಕ್ತಿ ನಾವು ಹಾಕ್ತೀವಿ, ಹೈಕೋರ್ಟ್ನಲ್ಲಿ ಇದನ್ನು ಚಾಲೆಂಜ್ ಮಾಡ್ತೀವಿ. ಮತ್ತು ಬೆಳಗಾವಿ ಟ್ರಿಬ್ಯುನಲ್ನಲ್ಲಿ ಏನು ಅವರು ನೋಂದು ಮಾಡ್ಯಾರ ಅದನ್ನು ರದ್ದುಪಡಿಸಲಿಕ್ಕೆ ನಮ್ಮಲ್ಲಿ ಎಲ್ಲ ಸಾಕಷ್ಟು ದಾಖಲೆ ಅದಾವೆ.
ಅವ್ರ ವಕ್ಫ್ ಮಾಡಲಿಕ್ಕೆ ಯಾವುದೇ ರೀತಿಯ ಅವಕಾಶ ಇರದೇ ಇದ್ರೂ ಸಹ ಒಂದು ಸಣ್ಣ ಇದೆ, ಸುತ್ತ ಸುತ್ತಲಿರುವಂಥ ಎಲ್ಲ ಜಾಗವನ್ನು ವಕ್ಫ್ ಮಾಡ್ಯಾರ. ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಆದ್ರೆ ಒಂದಂತರೂ ಈ ಹೋರಾಟದಿಂದ ನೀವು ಏನು ಹೋರಾಟ ಮಾಡ್ತಾ ಇದ್ರಿ, ಎಷ್ಟು ದಿವಸ ಆಯ್ತು ಇವತ್ತಿಗೆ? ಆ ಇಪ್ಪತ್ತೊಂಬತ್ತು ದಿವಸದ ಹೋರಾಟ ಇದು ಯಾವುದೇ ರೀತಿಯಿಂದ ವಿಫಲ ಆಗುವುದಿಲ್ಲ. ಯಾರೂ ಇದನ್ನ ಇದೊಂದು ಈ ಹೋರಾಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನದ ಹೋರಾಟ ನನಗೆ ಗ್ಯಾರಂಟಿ ಇದೆ. ಮುಂದಿನ ದಿವಸಗಳಲ್ಲಿ ಇಡೀ ದೇಶದಲ್ಲೇ ವಕ್ಫ್ ಆಸ್ತಿಯನ್ನು ಕೇಂದ್ರ ಸರ್ಕಾರ ವಾಪಸ್ ತೆಗೆದುಕೊಳ್ಳುವಂತ ಒಂದು ದೊಡ್ಡ ಹೋರಾಟಕ್ಕೆ ಇದು ಕಾರಣ ಆಗ್ತದೆ. ನಾವು ಸಾರ್ವಜನಿಕ ಹಿತಾಸಕ್ತಿ ಆಗ್ತೀವಿ. ನಾ ಪ್ರಧಾನಮಂತ್ರಿಗಳಿಗೂ ಮನವಿ ಮಾಡ್ಕೋತೀನಿ, ಇಡೀ ದೇಶದಲ್ಲಿರುವ ಹನ್ನೆರಡು ಲಕ್ಷ ಎಕರೆ ಏನು ನಮ್ಮ ಭಾರತದ ಆಸ್ತಿ, ಅದನ್ನು ನಾವು ವಕ್ಫಿನಿಂದ ಮುಕ್ತ ಆಗಬೇಕು. ಅಲ್ಲಿ ಎಲ್ಲ ದಲಿತ ಬಾಂಧವರಿಗೆ ಮನೆ ಕಟ್ಟಿಸಿಕೊಡುವಂಥ ಕೆಲಸ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕಂತ ನಾನು ಪ್ರಧಾನಮಂತ್ರಿಗಳಿಗೆ ಪತ್ರ ಬರಿತೀನಿ, ಅಲ್ಲೂ ಹೋರಾಟ ಮಾಡ್ತೀನಿ. ಮತ್ತು ವಕ್ಫ್ ಬಂದೂ ನಾವು ಹೋರಾಟ ಮಾಡ್ತೀವಿ. ಕಲಬುರಗಿ ನ್ಯಾಯಾಲಯದಲ್ಲೂ ಸಹ ಇದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಎಲ್ಲರೂ ನಾ ಕೈ ಮುಗಿದು ಕೇಳ್ಕೋದೇನಂದ್ರೆ, ಇದು ಏನೂ ಹೋರಾಟ ವಿಫಲ ಆಗಿಲ್ಲ. ನೀವು ಭಾಳ ಒಳ್ಳೆಯ ಕೆಲಸ ಮಾಡಿದ್ರಿ. ಕೆಲವು ಮಂದಿ ಟೀಕಾ ಮಾಡಿರ್ಬೋದು, ನಿಮ್ಮ ಹಿಂದೆ ಯಾರೂ ಇಲ್ಲ, ನಿಮ್ಗೆ ಯಾರು ನೋಡ್ಕೋತಾರ, ನಾ ನೋಡ್ಕೋತೀನಿ, ನಾ ಬರ್ತೀನಿ. ಮುಂದಿನ ದಿವಸಗಳಲ್ಲಿ ಅಂಥ ಸಂದರ್ಭ ಬಂದ್ರೆ ನಾನೇ ಹೋರಾಟದ ಮುಂದೆ ಬಂದು ನಾ ಡಿ ಸಿ ಆಫೀಸ್ ಮುಂದೆ ಕುಂಡ್ರಲಿಕ್ಕೆ ನಾ ತಯಾರಾಗಿದ್ದೀನಿ ಅಂತ ನಾನು ಭಾಳ ಗಟ್ಟಿಯಾಗಿ ಹೇಳ್ತಿದ್ದೀನಿ. ಈಗ ಅವ್ರು ಏನೇನು ಕಾನೂನು ಪ್ರಕಾರ ಏನು ಮಾಡ್ಲಕತ್ತಾರಲ್ಲ ಅವ್ರು ಅದೇನತ್ತಾರಲ್ಲ, ಬರೇ ಒಂದು ಪಾಂಡವರು ಕೃಷ್ಣ ಸಂಧಾನಕ್ಕೆ ಬರ್ತಾನೆ ಕೌರವರ ಪಾಂಡವರಿಗೆ. ಏನು ಕೇಳ್ತಾನ ಕೃಷ್ಣ? ಏನು ಕೇಳ್ತಾನ ಇವನಿಗೆ ಧೃತರಾಷ್ಟ್ರಗೆ? ಬರೇ ಪಾಂಡವರಿಗೆ ಐದು ಮಂದಿಗೆ ಐದು ಹಳ್ಳಿ ಬಿಟ್ಟು ಕೊಡಪ್ಪ ಅಂತ ಕೇಳ್ತಾನ. ಎಷ್ಟು? ಬರೀ ಐದು ಹಳ್ಳಿ. ಅವ ದುರ್ಯೋಧನ ಏನತ್ತಾನ, ನಾ ಒಂದು ಸೂಜಿ ಮ್ಯಾಗಿಂದ ತುದಿ ಅಟ್ಟು ಸಹಿತ ಪಾಂಡವರಿಗೆ ಆಸ್ತಿ ಕೊಡುದಿಲ್ಲ ಅಂತಾನ. ಮುಂದೆ ಏನಾಯ್ತು? ನೂರು ಮಂದಿ ಕೌರವರು ನಾಶ ಆದ್ರು, ಪಾಂಡವರು ಹೆಂಗ್ ಗೆದ್ರಲ್ಲ. ಇವತ್ತೇನು ನಿಮ್ಮ ಓಣಿದಿಂದ ಪ್ರಾರಂಭ ಆಗ್ಯದ, ನನಗೇನಸ್ತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕನಸಿತ್ತು, ಅವರು ವಕ್ಫದ ವಿರೋಧ ಮಾಡಿದ್ರು ಅದನ್ನ. ಆ ಒಂದು ಕಾರಣಕ್ಕೆ ಇವತ್ತು ಇದು ಒಂದು ಸಣ್ಣ ಹೋರಾಟ ಅಲ್ಲ.
ನೀವು ಇವತ್ತು ದಲಿತರು ಇವತ್ತು ಜಾಗೃತ ಆಗಿದ್ದೀರಿ. ನಿಮ್ಮ ಮೇಲೆ ಏನೋ ಇವತ್ತು ಅನ್ಯಾಯಗಳು ಆಗ್ಯಾವು, ಅದು ಸರಿಪಡಿಸೋ ಕಾಲ ಬಂದದ. ಇದು ನಾನು ಸುಪ್ರೀಂ ಕೋರ್ಟ್ ಅವರಿಗೆ ಹೋಗ್ತೇನೆ, ಹೋಗಿ ಇದು ನನಗೆ ಗ್ಯಾರಂಟಿ ಇದೆ. ನಮ್ಮ ಸಂವಿಧಾನದಲ್ಲಿ ಎಲ್ಲೂ ಅದಕ್ಕೆ ವಕ್ಫ್ ಎಲ್ಲೂ ಅವಕಾಶ ಇಲ್ಲ. ಅದನ್ನು ಸಂಪೂರ್ಣವಾಗಿ ಭಾರತದಿಂದ ಕಿತ್ತು ಹೋಗಿದ್ರೆ ಅವಾಗ ಹೆಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಣೆ ಬಲ್ಲಿ ಒಂದು ಯಾವುದು ದೊಡ್ಡ ಹೋರಾಟ ಆಗಿತ್ತಲ್ಲ, ಆ ಕೋರೆ ಕೋರೆಗಾಂವ್ ಹೋರಾಟ, ಆ ಕೋರೆಗಾಂವ್ ಹೋರಾಟದಂತೆ ಇದು ಬಿಜಾಪುರದ ನಿಮ್ಮ ಹೋರಾಟ. ವಕ್ಫ್ ಅನ್ನುವಂಥ ಕಾನೂನು ರದ್ದಾಗ್ಲಿಕ್ಕೆ ಕಾರಣ ಆಯ್ತು ಅಂತ ಅದು ಇತಿಹಾಸದಲ್ಲಿ ಸೇರ್ತದೆ. ಅದಕ್ಕೆ ಕಾನೂನು ಪ್ರಕಾರ ನಾವು ಹೋರಾಟ ಮಾಡೋಣ. ಡಿ ಸಿ ಅವ್ರು ಹೇಳ್ಯಾರ, ಇವತ್ತೇ ಕೋರ್ಟ್ನ ಸ್ಟೇ ವೆಕೆಟ್ ಆದ್ರೆ ನಾನು ಸಂಪೂರ್ಣ ಆಸ್ತಿ ಕಂದಾಯ ಇಲಾಖೆಗೆ ಮಾಡ್ಕೋತೀನಿ. ನಾ ಅವ್ರಿಗೇನು ವಿನಂತಿ ಮಾಡ್ಕೊಂಡಿನಂದ್ರೆ ಆ ಮಸೂತಿ ಜಾಗ ಅಟ್ಟೆ ಬಿಟ್ಟು ಉಳ್ಕಿದ ನಾವು ಬಡವರಿಗೆ ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ನಾವೆಲ್ಲ ಬಡವರಿಗೆ ಮನೆ ಕಟ್ಟಿ ಕೊಡ್ತೀವಿ ಅನ್ನೋ ಅಂತದನ್ನ ಹೇಳಿದ್ದೀನಿ. ಡಿ ಸಿ ಅವರು ಒಪ್ಕೊಂಡಿಲ್ಲ ಅದು. ಇಲ್ಲ ಸರ್, ಅದು ವೆಕೆಟ್ ಆಯ್ತಂದ್ರೆ ಗೌರ್ಮೆಂಟಿಗೆ ನಾವು ತಗೋತೀನಿ, ಮುಂದೆ ನಿಮ್ಮ ಆಶ್ರಯ ಕಮಿಟಿಗೆ ಅದನ್ನು ನಾನೇ ಚೇರ್ಮನ್ ಇದ್ದೀನಿ ಆಶ್ರಯ ಕಮಿಟಿದು, ನಮ್ಗೆ ಕೊಡ್ತೀನಿ ಅಂತ ಹೇಳ್ಯಾರ. ನಾನು ನಿಮಗೆಲ್ಲ ಅಲ್ಲಿ ಎಷ್ಟು ನೀವು ಅಲ್ಲಿ ಕುಟುಂಬ ಅದಾರ, ನಾನು ನೋಡಿದ್ದು ನಿಮ್ಮ ಓಣ್ಯಾಗ ಎಷ್ಟು ಕೆಟ್ಟ ಪರಿಸ್ಥಿತಿ ಒಳಗಿದ್ದೀರಿ. ಆ ಪತ್ರೆಗಳು ಒಂದು ರೂಮ್ನಾಗ ಬರೇ ಬರೇ ಬಾಗಿಲಿಲ್ಲ, ಬರೇ ಒಂದು ಅರ್ಬಿ ಮುಂದೆ ಹಾಕೊಂಡು ಇಷ್ಟು ಕೆಟ್ಟ ದಯನೀಯ ಸ್ಥಿತಿ ಒಳಗೆ ಏನು ಜೀವನ ಮಾಡ್ತಾ ಇದ್ದೀರಿ. ಆ ಜಾಗದಾಗಲೇ ಅವ್ರಿಗೆ ಎಲ್ಲಿ ಅನ್ಯಾಯ ಮಾಡಿರಲ್ಲ ಅದೇ ಜಾಗದಾಗಲೇ ಮನೆ ಕಟ್ಟುವಂಥ ಒಂದು ಪ್ರತಿಜ್ಞೆ. ಅಲ್ಲಿವರೆಗೆ ಸುಮಾರು ಇಪ್ಪತ್ತೊಂಬತ್ತು ದಿವಸ ನೀವು ಅವತ್ತೇನು ಉಪಸ್ಥಿತಿರಲ್ಲ. ಇದಕ್ಕೆ ನ್ಯಾಯ ಕೊಡೋದ್ರ ಸಲುವಾಗಿ ಈಗಾಗಲೇ ಡಿ ಸಿ ಅವರು ನಾವು ಪಾಟಿಗೋಡೆ ಹೆಚ್ಚಿಕ ಅಲ್ಲಿ ಒಂದು ಜಾಗ ಇದೆ. ಈಗಾಗಲೇ ನಾನು ನಮ್ಮ ಹಿಂದಿನ ಸರ್ಕಾರ ಇದ್ದಾಗ ಅಲ್ಲಿ ಒಂದು ಆರು ಕೋಟಿ ರೂಪಾಯಿನ ಹಣ ಸೋಷಿಯಲ್ ವೆಲ್ಫೇರ್ಗೆ ಜಮಾ ಮಾಡೀನಿ. ಅಲ್ಲಿ ಎದಕ್ಕೆ ಸಲುವಾಗಿಪ್ಪ ಅಂದ್ರೆ ಎರಡು ಎಕರೆ ಇತ್ತು ಜಾಗ. ಆ ಎರಡು ಎಕರೆ ಜಾಗದಾಗ ಒಂದು ಕಾಂಪ್ಲೆಕ್ಸ್ ಕಟ್ಲಕತ್ತೀವಿ, ಒಳಗೆ ಒಳಗ ಒಂದು ಕಲ್ಯಾಣ ಮಂಟಪ ಕಟ್ಲಕತ್ತೀವಿ. ಅವೇನು ಕಾಂಪ್ಲೆಕ್ಸ್ ಅಂಗಡಿ ಆಗ್ತಾವಲ್ಲ, ಎಷ್ಟು ಅಂಗಡಿ ಆಗ್ತಾವ ನಿಮಗೆಲ್ಲ ನಕಾಶದ್ ಕೊಡ್ತೀನಿ. ಅದು ಈಗೆಲ್ಲ ಅಪ್ರೂವಲ್ ಆಗೈತಿ, ಇನ್ನು ಬರೀ ಭೂಮಿ ಪೂಜೆ ಮಾಡಿ ನಾವು ಚಾಲೂ ಮಾಡ್ಬೇಕಾಗೈತಿ. ಅವೆಲ್ಲ ಅಂಗಡಿಗಳು ಎಸ್ ಸಿ ಎಸ್ ಟಿ ಜನಾಂಗದ ಹುಡುಗರಿಗೆ ಮಾತ್ರ, ಹೆಣ್ಮಕ್ಳಿಗೆ ಮಾತ್ರ ಅಲ್ಲಿ ಅಂಗಡಿ ಹಾಕ್ಲಿಕ್ಕೆ ಕೊಡುವಂಥದ್ದು ನಾವು ಮಾಡಿದ್ದೀನಿ. ಅದನ್ನು ಬಾಬು ಜಗಜೀವನ್ ರಾಮ್ ಹೆಸರನ್ನ ಅದಕ್ಕೆ ಆ ಕಾಂಪ್ಲೆಕ್ಸ್ಗೆ ಹೆಸರಿಟ್ಟಿವಿ. ಬಬಲೇಶ್ವರ ನಾಕದಾಗ ಒಂದು ನಾ ಒಂದು ಸ್ಟೇ ಇದು ಕಟ್ಟಿ ಕಾಂಪ್ಲೆಕ್ಸ್. ಇವತ್ತು ನೋಡ್ರಿ, ಇವತ್ತು ಡಿ ಸಿ ಅವ್ರು ಹೇಳಿದ್ರು, ಆ ಮಹಾಪೌರೇನೋ ಇದನ್ನು ಮುಸ್ಲಿಮರಿಗೆ ಅಲಾಟ್ಮೆಂಟ್ ಮಾಡಿರತ್ತೇನೋ ಜಗಳ ತೆಗೆದಾನಂತೆ. ನಾ ಇವತ್ತು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದು ಗೋವಿಂದ ಕಾರಜೋಳರು ನಾವು ಕೂಡಿ S C P T S P ಹಣದಾಗ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣದಾಗ ಅದನ್ನು ಕಾಂಪ್ಲೆಕ್ಸ್ ನಾವು ಕಟ್ಟೀವಿ. ಅದು ಎಲ್ಲಾನು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಕೊಡಬೇಕು, ಒಬ್ರಿಗೂ ಬೇರೆ ಜಾತಿಯವ್ರು ಕೊಟ್ಟು ನಾವು ಉಗ್ರ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ಡಿ ಸಿ ಅವ್ರಿಗೆ ಹೇಳ್ತೀನಿ, ಅವ್ರು ಹೇಳಿದ್ರು ಇಲ್ಲ ಸರ್, ಅದು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡ್ಬೇಕಂತೇಳಿ ಆ ಕಂಡೀಷನ್ ಮ್ಯಾಗನೇ ನೀವು ಆ ಬಿಲ್ಡಿಂಗ್ ಕಟ್ಟಿವಿ. ಅಲ್ಲೇನದಲ್ಲ, ಈಗ ಎರಡು ಎಕರೆದ ಕಟ್ಟದ ಮ್ಯಾಗೂ ನಿಮ್ಮ ಯಾವ ಯುವಕರು ಅರ್ಜಿ ಕೊಡ್ರಿ, ಅಲ್ಲೂ ನಾವು ಅಂಗಡಿ ಮಾಡಿಕೊಡುವಂಥದ್ದು ನಾವು ಮಾಡ್ತೀವಿ. ಅದ್ರ ಪಕ್ಕದಲ್ಲೇ ಒಂದು ಜಮೀನು ಐತೆ ಇನ್ನೊಂದು ಕಮರ್ಷಿಯಲ್, ಅಲ್ಲಿ ನಾನು ಡಿ ಸಿ ಅವರಿಗೆ ಮತ್ತು ನಮ್ಮ ಪಿ ಡಿ ಎ ಕಮಿಷನರು, ನಮ್ಮ ಏನೇ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಅದಾರೆ ಅಡಿಷನಲ್ ಡಿ ಸಿ ಅವರು, ಅವರು ಮಾತಾಡಿ ಅಲ್ಲಿ ನೂರು ಬೈ ನೂರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನ ಕಟ್ಟಲಿಕ್ಕೆ ಜಾಗ ರಿಸರ್ವ್ ಮಾಡಿ ರೋಡಿಗೆ ಇದ್ದಿದ್ದನ್ನು ಕೊಡ್ತೀವಿ ಅಂತೇಳಿ ಇವತ್ತು ನಾವು ನಿರ್ಣಯ ಮಾಡಿದ್ದೀವಿ. ಅದಕ್ಕೆ ರೊಕ್ಕ ತುಂಬಬೇಕಾಗ್ತದೆ ಪಿ ಡಿ. ನಾ ಡಿ ಸಿ ಅವ್ರಿಗೆ ಹೇಳೀನಿ, ನಾನು ಸ್ವಂತ ನನ್ನ ಕೈಲಿ ರೊಕ್ಕ ತುಂಬ್ತೇನೆ. ಅಲ್ಲಿ ಈ ಒಂದು ವಾ ಹತ್ತು ತಿಂಗಳದಾಗ ಪಿ ಡಿ ಎ ಮೀಟಿಂಗ್ ಕರೆದು ನಿಮ್ಗೆ ಅಲಾಟ್ಮೆಂಟ್ ಮಾಡ್ತೀನಿ ನಿಮ್ಮ ಸಂಘಟನೆ. ಈಗೇನ ಸೋಷಿಯಲ್ ಹೆಲ್ಪ್ ನಾವು ಇಪ್ಪತ್ತು ಲಕ್ಷ ರೂಪಾಯಿನ ಹಣ ಇಟ್ಟಿವಲ್ಲ, ಇದು ಇಪ್ಪತ್ತು ಲಕ್ಷ ಮತ್ತು ನಾನು ಎಮ್ ಎಲ್ ಎ ಫಂಡಾಗ ನಾವು ಮೂವತ್ತು ಲಕ್ಷ ರೂಪಾಯಿ ನಿಮ್ಗೆ ಕೊಟ್ಟು ಐವತ್ತು ಲಕ್ಷ ರೂಪಾಯಿ ನಾನು ಸಮುದಾಯ ಭವನ ಕಟ್ಕೊಡ್ತೀನಿ. ಇದು ಒಂದು ಪಾರ್ಟ್, ಇದು ನಿಮ್ಗೆ ಅಲ್ಲಿ ಸಮೀಪ ಆಗ್ತೈತಿ, ಹೋಗ್ಲಾಕ್ ಬರಲ್ಲ. ಈ ಕೇಸ್ ಏನೈತಲ್ಲ ನಾ ಬಡ್ದಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ನೀವು ಎಲ್ಲಿ ಹೇಳ್ತೀರಿ ಸಾಕ್ಷಿ ಬಂದು ಹೇಳ್ಬೇಕು. ಇದನ್ನ ನಾವು ಖುಲ್ಲಾ ಮಾಡಿಕೊಡ್ತೀವಿ. ನ್ಯಾಯಾಲಯದಾಗ ನಮ್ಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಇದು ಭಾಳ ದೊಡ್ಡ ಹೋರಾಟ ಐತಿ. ಈ ವಕ್ಫ್ ಅನ್ನೋದೇ ಈ ದೇಶದಿಂದ ಕಿತ್ತು ಹೋಗ್ಬೇಕಾಗೈತಿ. ಅದು ಕಾಲ ಈಗ ಕೂಡಿ ಬಂದೈತೆ ಅಂತ ನನಗೆ ಅನ್ಸ್ಲಾಕತ್ತೈತಿ. ನಿಮ್ಮ ಇದರಿಂದ ಅದು ಆಗ್ತದೆ. ಅದಕ್ಕೆ ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಒಂದು ತಿಂಗಳೊಳಗಾಗಿ ಪಿ ಡಿ ಎದಿಂದ ಒಂದು ಪ್ಲಾಟು ಅಲಾಟ್ಮೆಂಟ್ ಮಾಡಿ ಅದನ್ನು ರೊಕ್ಕ ತುಂಬ್ತೀನಿ. ಮುಂದೇನದ ಎಮ್ ಎಲ್ ಎ ಫಂಡ್ ಬರ್ತದೆ, ಅದ್ರಾಗ ನಾನು ಈಗ ಇಪ್ಪತ್ತು ಲಕ್ಷ ಅದ, ಇನ್ನು ಮೂವತ್ತು ಲಕ್ಷ ಕೊಟ್ಟು ಐವತ್ತು ಲಕ್ಷ ರೂಪಾಯಿದಲ್ಲಿ ಕಟ್ಟಡ ಚಾಲು ಮಾಡೋನು. ಮುಂದಿನ ದಿವಸ ಅದು ಹೆಂಗೆ ಹೆಂಗೆ ಮತ್ತೆ ಬೇರೆ ಬೇರೆ ಫಂಡ್ ಬರ್ತಂದ್ರೆ ಒಂದು ಒಳ್ಳೆಯ ಸಮುದಾಯ ಭವನ ನಿಮಗೆಲ್ಲ ಚಟುವಟಿಕೆಗೆ ಅನುಕೂಲ ಆಗುವಂಥ ಕೆಲಸ ಅಲ್ಲಿ ಆಗುವಂಥದ್ದನ್ನು ಮಾಡಿಕೊಳ್ಳಿಕ್ಕೆ ನಾನು, ಡಿ ಸಿ ಅವರು, ಎ ಡಿ ಸಿ ಅವರು, ಅದೇ ರೀತಿ ನಮ್ಮ ಕಾರ್ಪೊರೇ ಏನೇನು ಕ ಡಿ ಡಿ ಎ ಕಮಿಷನರ್ ಎಲ್ಲರೂ ಕೂಡ ಮಾತಾಡ್ಕೊಂಡು ಇವತ್ತು ಅದಕ್ಕೆ ನಿಮ್ಗೆ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಇವತ್ತಿನ ಧರಣಿ ಇಲ್ಲಿಗೆ ಸಮಾಪ್ತಿ ಮಾಡಿ ಒಂದು ತಿಂಗಳ ನನಗೆ ಅವಕಾಶ ಕೊಡ್ರಿ. ಇವತ್ತು ಸಂಜೆ ತನಕ ಎಷ್ಟು ರೇಟ್ ಆಗ್ತೈತೆ ಅನ್ನೋದು ಡಿ ಸಿ ಅವ್ರು ಹೇಳ್ಯಾರ. ಹೇಳಿದ್ರೆ ಅಂದ್ರೆ ಅದು ಕ ಬಿ ಡಿ ಎ ಮೀಟಿಂಗ್ ಕರೆಸ್ತೀವಿ ಒಂದು ವಾರ. ಯಾಕಂದ್ರೆ ಒಂದು ಮೀಟಿಂಗ್ ಕರಿಬೇಕಾದ್ರೆ ಕನಿಷ್ಠ ಒಂದು ವಾರ ಮೊದಲು ನೋಟಿಸ್ ಕೊಡ್ಬೇಕಾಗ್ತದೆ. ಅದೆಲ್ಲ ಪ್ರೊಸೆಸ್ ಆಗಿ ಅಲ್ಲಿ ठराव ಪಾಸ್ ಆದ್ಮ್ಯಾಗ ರೊಕ್ಕ ತುಂಬ ಹೇಳ್ತಾರೆ. ಆ ರೊಕ್ಕ ನಾನು ತುಂಬ್ತೀನಿ. ತುಂಬ ನಾವೆಲ್ಲ ಕೂಡಿ ಹೋಗಿ ಇನ್ನೊಂದು ತಿಂಗಳದಾಗ ಅಲ್ಲಿ ಹೋಗಿ ಭೂಮಿ ಪೂಜೆ ಮಾಡಿ ಕೆಲಸ ಚಾಲು ಮಾಡಂತ ಕೇಳ್ಕೊಂಡು ನಾನು ಎರಡು ಮಾತು ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।